ಪಟ್ಟಣದ ಈಶಪ್ರಭು ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಪ್ರಾಂಗಣದಲ್ಲಿ ನಾಡಿನ ಸಮಸ್ತ ರೈತರು ಈಶಪ್ರಭು ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ, ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆ, ಪಶುಸಂಗೋಪನೆ ಇಲಾಖೆ, ಕೃಷಿಕ ಸಮಾಜ, ಕೃಷಿಕ ಪರಿಸರ ಮಾರಾಟಗಾರರ ಸಂಘ ಹಾಗೂ ಗ್ರಾಮೀಣ ಜಾಗೃತ ನಾಗರಿಕರ ವೇದಿಕೆ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಘ, ಕೆಎಲ್ಇ ಸಂಸ್ಥೆಯ ಕೆವಿಕೆ ಮತ್ತಿಕೊಪ್ಪ ರೋಟರಿ ಕ್ಲಬ್ ಆಶ್ರಯದಲ್ಲಿ ಬುಧವಾರ ಕೃಷಿ ಮೇಳ ಹಾಗೂ ಜಾನುವಾರು ಜಾತ್ರೆ ಪ್ರದರ್ಶನ ಉದ್ಘಾಟನೆಯು ಜರುಗಿತು. ಬೈಲಹೊಂಗಲದಲ್ಲಿ ಬುಧವಾರ ನಡೆದ ಬೃಹತ್ ಕೃಷಿ ಮೇಳ ಮತ್ತು ಜಾನುವಾರು ಪ್ರದರ್ಶನಕ್ಕೆ ಶಾಸಕ ಮಹಾಂತೇಶ್ ಕೌಜಲಗಿ ಹಾಗೂ ಮಾಜಿ ಶಾಸಕರಾದ ಡಾಕ್ಟರ್ ವಿಶ್ವನಾಥ್ ಪಾಟೀಲ್ ಹಾಗೂ ಗಣ್ಯರು ಚಾಲನೆ ನೀಡಿದರು. ವಿಜಯಪುರ ಅಕ್ಕ ಮಹಾದೇವಿ ವಿಶ್ವವಿದ್ಯಾಲಯ ಕುಲಪತಿ ಪ್ರೊ ವಿಜಯ ಕೋರಿಶೆಟ್ಟಿ ಮಾತನಾಡಿದರು. ಮೂರು ಸಾವಿರ ಮಠದ ಪ್ರಭು ನೀಲಕಂಠ ಸ್ವಾಮೀಜಿ, ಇಂಚಲದ ಪೂರ್ಣಾನಂದ ಭಾರತಿ ಸ್ವಾಮೀಜಿ, ಬ್ರಹ್ಮಕುಮಾರ್ ವಿಶ್ವವಿದ್ಯಾಲಯ ಪ್ರಭಾ ಅಕ್ಕನವರು ಹಾಗೂ ನಿಡಸೋಸಿ ನಿಜಲಿಂಗೇಶ್ವರ ಸ್ವಾಮೀಜಿ ವಹಿಸಿದ್ದರು. ದೇವಿ ಆರಾಧಕರಾದ ಡಾಕ್ಟರ್ ಮಹಾಂತೇಶ್ ಶಾಸ್ತ್ರಿ ಆರಾಧನೆ ಮಠ ಪೂಜೆ ಸಲ್ಲಿಸಿ ನೆರವೇರಿಸಿದರು. ಕೃಷಿ ಕೃಷಿ ಮೇಳದ ಅಧ್ಯಕ್ಷರಾದ ಶ್ರೀ ಶಿವರಂಜನ್ ಬುಳನ್ನವರ್ ಹಾಗೂ ಜಾನುವಾರು ಜಾತಿ ಅಧ್ಯಕ್ಷರಾದ ಮಡಿವಾಳಪ್ಪ ಹೋಟಿ ಇವರು ಅಧ್ಯಕ್ಷತೆಯನ್ನು ವಹಿಸಿದ್ದರು.
ನೀಡುವ ಉದ್ದೇಶದಿಂದ ನಾವು ಈ ಮೂರನೇ ಕೃಷಿ ಮೇಳದ ಇಪ್ ಎರಡು ಸಾವಿರದ ಇಪ್ಪತ್ತೈದನ್ನು ಹಮ್ಮಿಕೊಂಡಿದ್ದೇವೆ. ಈ ಮೇಳವು ಕೇವಲ ಪ್ರದರ್ಶನವಲ್ಲ, ಇದು ರೈತನ ಶ್ರಮದ ಹಬ್ಬ. ಹೊಸ ತಂತ್ರಜ್ಞಾನ, ಹೊಸ ಬೀಜ, ಹೊಸ ಯಂತ್ರೋಪಕರಣ ಹಾಗೂ ನವೀನ ಕೃಷಿ ವಿಧಾನಗಳನ್ನು ಪರಿಶ್ರಮದ ವೇದಿಕೆ. ಇದೇ ವೇದಿ ಇದರ ನಿಮಿತ್ತವಾಗಿ ರೈತರ ಆಧುನಿಕ ಕೃಷಿ ಪದ್ಧತಿಯನ್ನು ತಿಳಿಸಿ, ಹೊಸ ತಂತ್ರಜ್ಞಾನವನ್ನು ಬಳಸಿ ಹೆಚ್ಚುವರಿ ಇಳುವರಿಯನ್ನು ಬೆಳೆಯಲು ಮಾರ್ಗದರ್ಶನ ನೀಡುವುದು, ಕೃಷಿ ಪರಿಕರಗಳನ್ನು ಪರಿಚಯಿಸುವುದು, ಹಾಲಿನ ಉತ್ಪನ್ನವನ್ನು ಅಭಿವೃದ್ಧಿಪಡಿಸುವ, ಆರ್ಥಿಕ ಭದ್ರತೆಯನ್ನು ಹೆಚ್ಚಿಸುವುದು ಹಾಗೂ ಅನ್ನದಾತನ ಜೀವನಾಡಿಯಾದ ಜಾನುವಾರುಗಳನ್ನು ಪರಿಚಯಿಸುವುದು ಈ ಕೃಷಿ ವೇದಿಕೆಯ ಮುಖ್ಯ ಉದ್ದೇಶವಾಗಿದೆ.
ಒಂದಿಗೆ ನಾಡಿಗೆ ಕಾಯಕ ಪ್ರತಿಯೊಬ್ಬರ ಮನೆ ಮನಗಳನ್ನ ಮುಟ್ಟಿರ್ತಕ್ಕಂಥ ಯಾವ್ದಾದ್ರು ಅವರನ್ನ ಹೃದಯಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನು ಮತ್ತೊಮ್ಮೆ ಸ್ವಾಗತ. ವ್ಯಾಯಾಮ, ಕೃಷಿ ಚಟುವಟಿಕೆಗಳು, ಕೃಷಿಯಲ್ಲಿ ಉನ್ನತೀಕರಣ ಹಾಗೂ ಜನಸಾಮಾನ್ಯರಿಗೆ ದೊರೀತಕ್ಕಂಥ ಅನೇಕ ಕೆಲಸ ಕಾರ್ಯಗಳ ಉಪಯುಕ್ತ ಮಾಹಿತಿಯನ್ನ ನೀಡುವ ಉದ್ದೇಶದಿಂದ ಈ ಕೃಷಿ ಮೇಳವನ್ನ ಕಳೆದ ಮೂರು ವರ್ಷಗಳಿಂದ ಪ್ರಾರಂಭಿಸಲಾಯಿತು. ಈ ಕೃಷಿ ಮೇಳದಲ್ಲಿ ಇವತ್ತು ತಾವೆಲ್ಲರೂ ಕೂಡ ನೋಡ್ತಾ ಬಂದಿದ್ದೀರಿ ಅಂತಕ್ಕಂಥ ಮಾತನ್ನ ಹೇಳ್ತಾ, ಅನೇಕ ಇವತ್ತು ಎರಡು ನೂರಕ್ಕಿಂತ ಹೆಚ್ಚಿನ ಸ್ಟಾಲ್ಗಳನ್ನು ಹಾಕುವಲ್ಲಿ ನಮ್ಮ ಎಲ್ಲ ಸಮಿತಿಯ ಸದಸ್ಯರು, ಅದರಲ್ಲಿ ಕೂಡ ಮಹೇಶ್ ಅವರು ಮತ್ತು ಜಿಗಜಿನ್ನಿ ಅವರು, ಹಾಗೂ ಇದಕ್ಕೆ ಅನುದಾನದ ಕೊರತೆಗಳು ಉಂಟಾದಾಗ ಮಾನ್ಯ ಶಾಸಕರು ಅನುದಾನವನ್ನ ತೆಗೆದುಕೊಂಡು ಬರುವುದರೊಂದಿಗೆ ಮತ್ತಷ್ಟು ಈ ಮೆರಗನ್ನ ಹೆಚ್ಚಿಸಲಿಕ್ಕೆ ಕಾರ್ಯಕರ್ತರಾದರು. ಅದೇ ರೀತಿ ಮಾಜಿ ಶಾಸಕರಾಗಿರ್ತಕ್ಕಂಥ ವಿ ಆರ್ ಪಾಟೀಲ್ರು ಹಾಗೂ ಶಿವರಂಜನ್ ಬೋಳಣ್ಣವರು ಹಾಗೂ ಮಡಾಳಪ್ಪ ಹೋಟಿ.
ಜಾನುವಾರು ಪ್ರದರ್ಶನವನ್ನ ಮಾಡಬೇಕು ಅಂತ ಹೇಳಿ ಇವತ್ತು ಯೋಜನೆಯನ್ನು ಹಾಕೊಂಡು ಕಳೆದ ಮೂರು ವರ್ಷದಿಂದ ಅತ್ಯಂತ ಯಶಸ್ವಿ ರೀತಿಯಲ್ಲಿ ಈ ಒಂದು ಕೃಷಿ ಮೇಳ ನಡೀತಾ ಇದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇವತ್ತು ಸಂಶೋಧನೆ ಆ- ಆದ ಆದ ಹಾಗೆ ಇವತ್ತು ನಮ್ಮ ಕೃಷಿ ಪದ್ಧತಿಯಲ್ಲಿಯೂ ಸಹಿತ ನಾವು ಅನೇಕ ರೀತಿಯಾದಂಥ ಬದಲಾವಣೆಯನ್ನ ಮಾಡ್ಕೋಬೇಕು. ಕಡಿಮೆ ವೆಚ್ಚದಲ್ಲಿ ಅಧಿಕವಾದಂಥ ಒಂದು ಇಳುವರಿ ಇಳುವರಿಯನ್ನ ನಾವು ಯಾವ ರೀತಿಯಾಗಿ ಪಡೆಯಬಹುದು ಅಂತ ಹೇಳಿ ನಾವು ತಿಳ್ಕೋ.
ಗಣಾಧ್ಯಕ್ಷಾಯ ಧೀಮಹಿ ಗುಣಶರೀರಾಯ ಗುಣಮಂಡಿತಾಯ ಗುಣೇಶಾನಾಯ ಧೀಮಹಿ ಗುಣಾತೀತಾಯ.
ಇಂದಿಗೂ ಬೆಳಗಿನ ಹೊತ್ತಿನಲ್ಲಿ ಹೊಲದಲ್ಲಿ ಶ್ರಮಿಸುವಂತಹ ರೈತರ ಬೆವರು ಈ ನೆಲವನ್ನ ಚಿನ್ನದಂತೆ ಹೊಳೆಯುವಂತೆ ಮಾಡಿದ. ಈ ನೆಲದ ಮೇಲೆ ನಿಂತು ಮಾತನಾಡುವಾಗ ನನಗೆ ಗೌರವ ಅಷ್ಟೇ ಅಲ್ಲ, ಅದು ನನ್ನ ಧರ್ಮ ಅಂತ ನನಗೆ ಅನಿಸ್ತದೆ. ಶ್ರೀ ಮರಡಿ ಬಸವೇಶ್ವರರ ಜಾತ್ರೆಯ ಈ ಒಂದು ಆ, ಸುಸಂದರ್ಭದಲ್ಲಿ ನಾನು ನನ್ನೆಲ್ಲ ಬಾಂಧವರಿಗೆ ಶುಭಾಶಯಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಒಂದು ಮೇಳ ಕೇವಲ ಒಂದು ಧಾರ್ಮಿಕ ಕಾರ್ಯ ಅಥವಾ ಒಂದು ಮೇಳ ಅಷ್ಟೇ ಅಲ್ಲ, ಇದು ಜನರಲ್ಲಿ ಸಾಮಾಜಿಕ ಬಾಂಧವ್ಯವನ್ನ ಬೆಳೆಸುವಂತಹ ಮತ್ತು ಜನರಲ್ಲಿ ಆರ್ಥಿಕ ಪ್ರಗತಿಗೆ ಕಾರಣವಾಗುವಂತಹ ಒಂದು ಚೇತನ.
ಅಂತ ಅಂದ್ರೆ ಕರ್ನಾಟಕದಲ್ಲಿ ಕರ್ನಾಟಕ ರಾಜ್ಯದ ಪ್ರಗತಿಪರ ರೈತರವರು. ಅವ್ರು ಇವತ್ತ ಹುಲಿ, ಎಲ್ಲರೂ ಎಲ್ಲಿ ಹೋದಲ್ಲೆಲ್ಲ ಹುಲಿ ಬಂದಂತಾರ. ಈಗ ನಮ್ಮ ಸಮಾರಂಭದ ಮಾನ್ಯ ಅತಿಥಿಗಳಾಗಿರ್ತಕ್ಕಂಥ ಬಸವ ಕಲ್ಯಾಣದಿಂದ ಆಗಮಿಸಿರ್ತಕ್ಕಂಥ ಬಿದಿರಿ ಅಜ್ಜನವರು, ಪೂಜ್ಯರು ಕೂಡ ಬಹುಶಃ ಅವರ ಮಾತುಗಳನ್ನ ಕೇಳಿದಾರೋ ಇಲ್ಲ ಗೊತ್ತಿಲ್ಲ. ಅಜ್ಜನವರ ಆಶೀರ್ವಾದ ಅವರ ಮೇಲೆ ಹೆಚ್ಚಿರಲಿ. ಅಜ್ಜನವರು ವೇದಿಕೆಗೆ ಬರಬೇಕು. ದಯವಿಟ್ಟು ಚಪ್ಪಾಳೆ ಮುಖಾಂತರ ಅಜ್ಜನವರನ್ನ ಬರಮಾಡಿಕೊಳ್ಳೋಣ.
ರೋಣಿ ಮಾಡಿ ಜೋಳ ಬಿತ್ತಿದ್ರು, ಓಣೆಲ್ಲ ಜೋ ಜೋಳ ಹತ್ತಿದ್ರು. ಅವಾಗ ಏಳು ಮಕ್ಕಳ ತಾಯಣ್ಣೂರು ಮುಂಗಾರಿ, ಏಳು ಮಕ್ಕಳ ತಾಯಣ್ಣೂರು ಸಜ್ಜಿ, ಜೋಳ, ಅವ್ರಿ, ಹೆಸರ, ಮೂಕಣಿ, ಹುಳ್ಳಿ, ಎಳ್ಳ, ಗುರಿಯಳ್ಳ, ಪುಂಡಿ, ಹುಳ್ಳಿ, ಇವನ್ನೆಲ್ಲ ಮೂಕಣಿ ಇವನ್ನೆಲ್ಲ ಬಿತ್ತಿದ್ರು, ಇವನ್ನೆಲ್ಲ ಬಿತ್ತಿದ್ರು. ಎಷ್ಟು ಶರಣರಂದ್ರೆ ನೀವು ಎಷ್ಟು ಸಾಲಿ ಕಲ್ತು ಶರಣರಲ್ಲ, ಅವಾಗಿನ ಅವ್ರದ್ದೊಂದು ಒಂದು ಒಂದು ಕೂದಲು ಕಿಮ್ಮತ್ತು ನೀವಿಲ್ಲ ಯಾರು ನಮ್ಮ ಹಿಂದಿನವ್ರು ಹಿಂದಿನವ್ರು ಕಿಮ್ಮತ್ತು. ನೀವೆಲ್ಲ ಮತ್ತೆ ಇಟ್ಟೋದಾಗ ನೀವು ಸಾಲಿ ಕಲ್ತು ಕೂತಿರ್ಲ, ನೀವು ಏನೂ ಇಲ್ಲ, ಸುಮ್ಮ ಹಾಳೆನವ್ರು, ನೀವು ಬದುಕಿನವ್ರಲ್ಲ. ಯಾಕಂದ್ರೆ ನಿಮ್ಗೆ ರೊಟ್ಟಿ ಮಾಡಾಕ್ ಬರಂಗಿಲ್ಲ, ದಾರಿ ನಡಿಯಾಕ ಬರಂಗಿಲ್ಲ, ಹೊಲ್ದಾಗ ದುಡಿಯಾಕ ಬರಂಗಿಲ್ಲ, ನೀವು ಒಟ್ಟರು ಚಮಚೆಲ್ಲ ಉಪ್ಪಿಟ್ಟು ತಿಂದು ಗಪ್ಪನ ಕುಂದ್ರವ್ರದ್ರಿ. ಅದಕ್ಕಿಲ್ಲ, ಯಾಕಂದ್ರೆ ದುಡಿಯೋರು ಬೇಕಾಗೈತಿ ಈಗ.
ಚಿಂತನೆ ಕಳಕಳಿಯುಳ್ಳಂತಹ ಸದ್ಭಕ್ತರು ಆಯೋಜನೆಯನ್ನ ಮಾಡಿದ್ದಾರೆ.
ಮಹಾಭಾರತದಲ್ಲಿ ಒಂದು ಮಾತು ಬರ್ತದ, ಏನು ಅಂದ್ರೆ ಕೃಷಿತೋ ನಾಸ್ತಿ ದುರ್ಭಿಕ್ಷ ಅಂತ. ನಮ್ಮ ರಾಜ್ಯ, ನಮ್ಮ ರಾಷ್ಟ್ರ ಸುಖವಾಗಿರಬೇಕಾಗಿತ್ತು ಅಂದ್ರೆ ಆ ರಾಷ್ಟ್ರದಲ್ಲಿ ಡಾಕ್ಟರ್ ಆಗಲಿ, ಎಂಜಿನಿಯರ್ ಆಗಲಿ, ಉದ್ಯಮಿಗಳಾಗಲಿ ಸುಖವಾಗಿರ್ಬೇಕಾಗಿಲ್ಲ. ಯಾರು ಸುಖವಾಗಿರಬೇಕು ಅಂದ್ರೆ ರೈತ ಸುಖವಾಗಿರ್ಬೇಕು. ರೈತ ಸುಖವಾಗಿತ್ತು ಅಂದ್ರೆ ಇದ್ದ ಅಂದ್ರೆ ಆ ನಾಡು. ಅದಕ್ಕೆ ರೈತನಿಗೆ ಏನಂತಾರಂದ್ರೆ ರೈತನು ಜಗದ ಬೆನ್ನೆಲುಬು ಅಂತ ಕರೀತಾರೆ. ಆದ್ದರಿಂದ ರೈತ ಸುಖವಾಗಿರಬೇಕು. ಆ ರೈತ ಸುಖವಾಗಿರಬೇಕಾಗಿತ್ತು ಅಂತಂದ್ರೆ ಆ ರೈತ ಏನು ಮಾಡಬೇಕು ಅಂದ್ರೆ, ಈಗ ಪೂಜ್ಯರು ಹೇಳಿದಾರಲ್ಲ, ನಾವು ರೈತರಾದಂಥವ್ರು ಏನು ಮಾಡಬೇಕು ಅಂದ್ರೆ ಕೆಲವೊಂದಿಷ್ಟು.
ಸರಳ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡ ನಮ್ಮ ಭಾಗದ ನಡೆದಾಡುವ ದೇವರು ಪ್ರಭು ನೀಲಕಂಠ ಮಹಾಸ್ವಾಮೀಜಿಯವರು ಮನ್ ನಮ್ಮ ಇವತ್ತು ಕೊನೆಯ ಒಂದು ಆಶೀರ್ವಚನವನ್ನ ಆ, ನೀಡಬೇಕು ಅಂತೇಳಿ ಪ್ರಭು ನೀಲಕಂಠ ಮಹಾಸ್ವಾಮೀಜಿಯವರಲ್ಲಿ ನಾನು ಭಿನ್ನಯಿಸ್ಕೊಳ್ತೇನೆ.
ಪೂಜ್ಯರು ಎ I technology ಅನ್ನುವಂಥದ್ದನ್ನು ಪ್ರಸ್ತಾಪ ಮಾಡಿದ್ರು. ಅದು ಎಷ್ಟರ ಮಟ್ಟಿಗೆ ನಮ್ಮನ್ನ ಕೈಗೊಂಬೆ ಆಗಿಸ್ತಾ ಇದೆ ಅಂತ ಹೇಳಂದ್ರೆ, ಪ್ರತಿಯೊಬ್ಬರ ಕೈ ಒಳಗನೂ ಕೂಡ ಇವತ್ತು ಮೊಬೈಲ್ ಅದಾವ. ಇವತ್ತ ನಮ್ಮ ದೇಶದೊಳಗೆ ಯಾವ ಹುದ್ದೆಗಳಿದಾವ, ಆ ಎಲ್ಲಾ ಹುದ್ದೆಗಳನ್ನು ಕೂಡ ಕಸೆದುಕೊಳ್ಳುವಂತಹ ಮುಂದಿನ ಒಂದು ರಾಕ್ಷಸ ಯಾವುದು ಅಂತ ಹೇಳಿ ಅಂದ್ರೆ ಅದು ಎ I technology. ಯಾವುದು? A I technology. ಆದ್ರೆ ನೆನಪಿರ್ಲಿ, ಯಾವ ಬೇಕಾದಷ್ಟು ಹುದ್ದೆಗಳನ್ನು ಕೂಡ ಎ I ತೆಗೆದುಕೊಳ್ಳಬಹುದು, ಆದ್ರೆ ಒಂದೇ ಒಂದು ಹುದ್ದೆಯನ್ನ ತೆಗೆದುಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಇದು ರೈತನ ರೈತೈಕೆಯನ್ನ ಎ I ತೆಗೆದುಕೊಳ್ಳಿಕ್ಕೆ ಸಾಧ್ಯ ಇಲ್ಲ.